मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಬೆಳಗಿನ ವಿಶೇಷ ಚರ್ಚೆಗೆ ಸ್ವಾಗತ. ಇವತ್ತು ಅನ್ನದಾತ ರೈತನ ಸ್ಥಿತಿ ಹೇಗಾಗಿದೆ ಅಂತಂದ್ರೆ, ಬೀದಿಯಲ್ಲಿ ನಿಂತ್ಕೊಂಡು ಪ್ರತಿಭಟನೆ ಮಾಡಿ ನಮ್ಮ ಜಮೀನನ್ನು ಉಳಿಸಿ ಅಂತ ಹೇಳಿ ಕೇಳಬೇಕಾಗಿದೆ. ಆಳುವ ಸರ್ಕಾರಕ್ಕೆ ಕಣ್ಣಿಲ್ಲ, ಕಿವಿ ಇಲ್ಲ ಮತ್ತು ನಿಯಮಗಳು ಆ ಯಾರಿಗೋಸ್ಕರ ಅಂದ್ರೆ ಜನರಿಗೋಸ್ಕರ ಅಂತ ಇರಬೇಕಾಗಿತ್ತು. ಸೊ ಇಂತಹ ನಿಯಮಗಳ ವಿರುದ್ಧ ನಿಜವಾಗಿ ದಶಕಗಳಿಂದ ಹೋರಾಟ ಮಾಡ್ತಾ ಇರ್ತಕ್ಕಂತ ರೈತ ಮುಖಂಡ ಪುಟ್ಟಣ್ಣಯ್ಯ ಅವರ ಜೊತೆ ಇದ್ದಂತಹ ಮತ್ತು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಜೊತೆ ಇದ್ದಂತಹ ಬಡಗಲಪುರ ನಾಗೇಂದ್ರ ಅವರು ಈ ಹೋರಾಟದ ನೇತೃತ್ವವನ್ನು ವಹಿಸಿಕೊಂಡಿದ್ದಾರೆ. ಇವರು ನಮ್ಮ ಆತ್ಮೀಯ ಸ್ನೇಹಿತರು ಕೂಡ, ದಶಕಗಳಿಂದ ನಮ್ಮ ಜೊತೆ ಇದ್ದಾರೆ. ಸೊ ಇವರ ಹೋರಾಟ ಎತ್ತ ಸಾಗಿದೆ, ಎಲ್ಲಿ ಈ ಹೋಗಿ ಕೊನೆಗೆ ಈಗ ಮುಖ್ಯಮಂತ್ರಿಗಳು ಕೊಟ್ಟಿರ್ತಕ್ಕಂಥ ಗಡುವು ಏನಾಗುತ್ತೆ, ನಿಜವಾಗಿ ಇದು ರೀಚ್ ಆಗುತ್ತಾ ಅಥವಾ ಕೇವಲ ಇದು ಒಂದು ಕಣ್ಣೊಳಿಸುವ ತಂತ್ರವ ಅಂತ ಹೇಳಿ ಸ್ವತಃ ಬಡಗಲಪುರ ನಾಗೇಂದ್ರ ಅವರನ್ನೇ ಮಾತಾಡ್ಸೋಣ. ನಮಸ್ಕಾರ ಸರ್.
ನಮಸ್ಕಾರ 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 ಕಿರಣ್ ಅವರೇ.
ಹಾ ಸರ್, ಈಗ ನಾ ಹೇಳ್ದೆ, ಈಗ ತಮ್ಮ ದೇವನಹಳ್ಳಿಯ ಒಂದು ಜಮೀನಿನ ಹೋರಾಟ ದೊಡ್ಡ ಒಂದು ತಾತ್ಕಾ ಇದಕ್ಕೆ ತಾತ್ಕಾಲಿಕ ತಡೆ ಕೊಟ್ಟಿದ್ರ ಮತ್ತೆ ಒಂದು ಲಾಜಿಕ್ ಎಂಟಿಗೆ ಬರುತ್ತಾ ಸರ್ ಇದು?
ಖಂಡಿತ ಲಾಜಿಕ್ ಎಂಡಿಗೆ ಬರಲೇಬೇಕು, ಬಂದೇ ಬರುತ್ತೆ ಸರ್, ಬಂದೇ ಬರುತ್ತೆ.
ಹಾ
ಯಾಕಂದ್ರೆ ವಿಶ್ವ ವಾಣಿಜ್ಯ ಒಪ್ಪಂದ ಜಾರಿಗೆ ಬಂದ್ಮೇಲೆ ಬಹಳಷ್ಟು ಬಂಡವಾಳಶಾಹಿಗಳ ನೀತಿ ನಮ್ ದೇಶ ಮುಂದೆ ಇಲ್ಲ, ಬೇರೆ ದೇಶದಲ್ಲಿ ಭೂಮಿನೇ ಅವ್ರಿಗೆ ಸಂಪತ್ತಲ್ವಾ, ಭೂಮಿ ರೈತರ ಕೈಲಿದೆ.
ಹಾ ಹಾ ಭೂಮಿನೇ ಸಂಪತ್ತು, ಹೌದು. ಹ್ಮ್
ಈಗ ಅತ್ಯಂತ ಸಂಪತ್ತನ್ನ ಇಟ್ಟಿರೋ ರೈತ, ಒಂದ್ ಎಕರೆ ಇರ್ಬೋದು, ಅರ್ಧ ಎಕರೆ, ಐದ್ ಎಕರೆ ಇರ್ಬೋದು, ಒಟ್ಟು ಅರವತ್ ಪರ್ಸೆಂಟ್ ರೈತರಿದಾರಲ್ಲ, ರೈತರ ಕೈಲಿದೆ ಭೂಮಿ.
ಹ್ಮ್ ಹ್ಮ್
ಈ ಭೂಮಿನ ರೈತರ ಕೈಯಿಂದ ಕಿತ್ಕೋಬೇಕಾದ್ರೆ ಏನ್ ಮಾಡ್ಬೇಕು? ಎಲ್ಲಾ ತಂತ್ರಗಳನ್ನ ಕಾನೂನು ರೂಪದಲ್ಲಿ ಬಹಳ ಕಾರ್ಪೊರೇಟ್ ಕಂಪನಿಗಳು ಆಯಾ ಸರ್ಕಾರಗಳಲ್ಲಿ ಮಾಡಿಸಿದ್ದಾವೆ.
ಹ್ಮ್
ಮತ್ತೆ ಅದರ ಭಾಗವಾಗಿಯೇ ಇವತ್ತು ಬೆಂಗಳೂರು ಸುತ್ತಮುತ್ತ ಮೊದಲು ಅಕ್ವೈರ್ ಮಾಡ್ಕೊಂಡಿದ್ದಾರೆ. ಬಹಳಷ್ಟು ಫಲವತ್ತಾದ ಭೂಮಿಗಳು ಬಂಡವಾಳಶಾಹಿ ಕೈಗೆ ಹೋಗಿದೆ.
ಹ್ಮ್
ಮುಖ್ಯವಾಗಿ ಬೇರೆ ದೇಶದಲ್ಲಿ ವರ್ಟಿಕಲ್ ಡೆವಲಪ್ಮೆಂಟ್ ಇದೆ.
ಹಾ
ಈಗ ಸರ್ಕಾರಗಳಿಗೆ ಮಾಡಿದ್ರೆ ಇವನ್ನ ಅಪಾರ್ಟ್ಮೆಂಟ್ ಮಾಡ್ತೀವಲ್ಲ, ಗುಂಪು ಮನೆ ಆತರ ಮಾಡ್ಬೋದು.
ಹಾ.
ಇಷ್ಟು ಜಾಗ ಬೇಕಾಗಿರಲ್ಲ. ಈಗ ಒಬ್ಬನಿಗೆ ಒಂದ್ ಇಪ್ಪತ್ತು ಎಕರೆ ಬೇಕಾದ್ರೆ ಐವತ್ತು ಎಕರೆ ಅಲಾಟ್ ಮಾಡ್ಕೊತಾರೆ.
ಹೌದು.
ಬಾಣ ಬೆಲ್ಲ ಬಹಳ ಅವರು ನೆಟ್ಕೊಂಡಿರ್ತಾರೆ. ಅದ್ರಲ್ಲಿ ಏನೋ ರೆಸಾರ್ಟು ಅಥವಾ ಅಪಾರ್ಟ್ಮೆಂಟ್ ಬೇರೆ ರೀತಿ ಮಾರಕ್ಕೆ ರಿಯಲ್ ಎಸ್ಟೇಟ್ ತರ ಮಾಡಕ್ ಮಾಡ್ಕೊಂಡ್ಬಿಡ್ತಾರೆ ಭೂಮಿನ.
ಹ್ಮ್.
ಅವ್ರು ಬೇಕಾಗಿರೋದು ಇಪ್ಪತ್ತು ಇಪ್ಪತ್ತೈದು ಎಕರೆ ಅಂದ್ರೆ ಇನ್ನೂರ ಐವತ್ತು ಎಕರೆ ಹತ್ತು ಪಟ್ಟು ಜಾಸ್ತಿ ಮಾಡ್ಕೊಂಡಿರ್ತಾರೆ.
ಹ್ಮ್.
ಹಿಂಗೆ ಕರ್ನಾಟಕದಲ್ಲಿ ಕೆ ಡಿ ಬಿ ಅಲಾಟ್ ಮಾಡಿರೋದ್ರಲ್ಲಿ ಇನ್ನೂ ಮೂವತ್ತ ಮೂವತ್ತೈದು ಪರ್ಸೆಂಟ್ ಗಿಂತ ಹೆಚ್ಚು ಭೂಮಿ ಹಂಗೆ ಇದೆ, ಉಪಯೋಗ ಆಗಿಲ್ಲ.
ಹ್ಮ್ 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 ಹ್ಮ್
ಅದ್ರಲ್ಲಿ ಮಾಡಬಹುದು ಕೈಗಾರಿಕೆಗಳನ್ನ. ಯಾಕೆಂದ್ರೆ ಒಂದು ಉದ್ದೇಶ ತಗೊಂಡ್ಮೇಲೆ ಉದ್ದೇಶಕ್ಕೆ ಕೊಡದೇ ಇದ್ರೆ ವಾಪಸ್ ತಗೊಳಕ್ ಕಾನೂನು ಇತ್ತು. ಆದ್ರೆ ಇತ್ತೀಚೆಗೆ ಕಾನೂನುಗಳು ಬದಲಾಗಿ ಅವು ಖಾಲಿ ಬಿದ್ದಿರ ಅಂತ ಅವ್ರು ಮಾರ್ಕೊಳಕ್ ಅವಕಾಶ ಕೊಟ್ಬಿಟ್ಟಿದ್ದಾರೆ. ಒಬ್ಬ ತಗೊಂಡ್ ಈಗ ತಗೊಂಡಿರೋನು
ಓ ಇದು ಇದು ಅನ್ಯಾಯ ಅಲ್ವಾ ಇದು? ಅಂದ್ರೆ ಕಡಿಮೆ ರೇಟ್ ತಗೊಂಡು ಜಾಸ್ತಿ ರೇಟ್ ಮಾರಾಟ ಮಾಡ್ತಕ್ಕಂಥದ್ದು.
ಹೌದು ಹೌದು. ಹೆಂಗೆ ಮೈಸೂರಲ್ಲಿ ಒಂದು ಕೋಚನಹಳ್ಳಿ ಅಂತಿದೆ, ಆ ಕೋಚನಹಳ್ಳಿಯಲ್ಲಿ ನಾನೂರ ತೊಂಬತ್ತೇಳು ಎಕರೆ ಭೂಮಿಯನ್ನ ಹೆರಿಟೇಜ್ ಕಂಪನಿಗೆ ಅಂತ ಕೇಳಿದ್ರು.
ಗೊತ್ತು ಗೊತ್ತು. ಹಾ. ಹೌದು.
ಕೆ ಡಿ ಬಿ ಹತ್ರ ಪರ್ಮಿಷನ್ ತಗೊಂಡು ತಗೊಳಕ್ಕೆ.
ಹಾ.
ಆದರೆ ಹೆರಿಟೇಜ್ ಕಂಪನಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ವಂಶಪಾರಂಪರ್ಯ ಉದ್ಯೋಗ ಕೊಡ್ತೀವಿ ಅಂತ ಹೇಳಿ ಬರೆದು ಕೊಟ್ಬಿಟ್ರು.
ಹಾ.
ಕೆಲಸ ಕೊಟ್ರು ಮೂರ್ನಾಲ್ಕು ತಿಂಗಳು. ಎಂತದು ಅಂದ್ರೆ ಅವ್ರ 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 ಜಮೀನಲ್ಲಿ ಅವರೇ ಬೆಳೆಗಳು ಗೆಂಟ್ಗಳನ್ನ ಕತ್ತರಿಸುವಂತದ್ದು.
ಹಾ.
ಆಮೇಲೆ ನೋಡಿದ್ರೆ ಅವ್ರು ಬೇನಾಮಿ ಹೆಸರು ತಗೊಂಡಿದ್ದಾರೆ. ಎಲ್ಲ ರಾಜಕಾರಣಿಗಳು ದುಡ್ಡಿರೋರು.
ಹಾ.
ಬೇನಾಮಿ ಹೆಸರು ತಗೊಂಡ್ಬಿಟ್ಟು ಒಂದ್ ಒಂದ್ ಲಕ್ಷ ಅರವತ್ ಸಾವಿರ, ಎರಡ್ ಲಕ್ಷ, ಎರಡೂವರೆ ಲಕ್ಷ ಅರವತ್ ಸಾವಿರ ಹಂಗೆ ಕೊಟ್ಟು ತಗೊಂಡ್ಬಿಟ್ಟು ಅದೇ ಭೂಮಿನ ಕೆ ಡಿ ಬಿಗೆ ಅಕ್ವೈರ್ ಮಾಡೋದು ನಲವತ್ತೇಳು ಲಕ್ಷಕ್ಕೆ, ಬರೀ ಮೂರೇ ವರ್ಷಕ್ಕೆ.
ಹ್ಮ್ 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 ಮೂರೇ ವರ್ಷಕ್ಕೆ.
ಅಂದ್ರೆ ಎರಡೂವರೆ ಲಕ್ಷ ಅಂತ ತಗೊಂಡು ನಲವತ್ತೇಳು ನಲವತ್ತೈದು ಲಕ್ಷ ಲಾಭ ಅಂದ್ರೆ ಅದೊಂದು ರಿಯಲ್ ಎಸ್ಟೇಟ್ ಇನ್ವೆಸ್ಟ್.
ಹಾ.
ಅಲ್ಲಿ ಕಾರ್ಖಾನೆ ಬರಲಿಲ್ಲ, ಯಾವುದುವೆ ಏನು ಬರಲಿಲ್ಲ.
ಹಾ.
ಈ ಬಂಡವಾಳ ಸಾಹಿಗಳು ರೈತರಿಂದ ತಗೊಂಡು ಅದ್ರ ಅಕ್ವೇಷನ್ ಮಾಡ್ಕೊಂಡು ಜಾಸ್ತಿ ದುಡ್ಡು ತಗೊಂಡ್ರು.
ಎಸ್.
ಈ ತರದ್ದು ಕರ್ನಾಟಕದಲ್ಲಿ ಎಗ್ಗ ಲಂಗು ಲಗಾಮ್ ಇದೆ, ಬೆಂಗಳೂರು ಸುತ್ತಮುತ್ತ ನಡೀತಾ ಇದಾವೆ ಎಷ್ಟೋ ಕಡೆ.
ಹ್ಮ್ ಹ್ಮ್
ಈಗ ಕೈಗಾರಿಕೆ ಒಬ್ರು ತಗೊಬಿಟ್ಟು ಯೂನಿವರ್ಸಿಟಿಗೆ ಯಾಕೆ ಕೊಡ್ಬೇಕು? ಪ್ರೈವೇಟ್ ಯೂನಿವರ್ಸಿಟಿಗೆ ಕೈಗಾರಿಕೆ ಕೊಟ್ಬಿಟ್ಟು ಅಪಾರ್ಟ್ಮೆಂಟ್ ಕಟ್ಟಕ್ಕೆಲ್ಲ ಕೊಟ್ಟಿದ್ದಾರೆ.
ಎಸ್. ಹಾ. ಹ್ಮ್
ಈ ತರದವು ಕೈಗಾರಿಕೆ ಅನ್ನೋದಕ್ಕೊಂದು ನೀತಿ ಇರುತ್ತಲ್ವಾ, ಅದರಿಂದ ಬೆಂಗ್ ನಾವು ಭೂಮಿ ಕೈಗಾರಿಕೆ ನಾವು ವಿರೋಧಿಗಳಲ್ಲ, ಅಭಿವೃದ್ಧಿ ವಿರೋಧಿಗಳಲ್ಲ.
ಹ್ಮ್ ಹ್ಮ್
ಆದ್ರೆ ರಾಜ್ಯದ ಸಮಗ್ರ ಅಭಿವೃದ್ಧಿ ಬಗ್ಗೆ ಆಲೋಚನೆ ಮಾಡಬೇಕು.
ಹಾ.
ಯಾವುದಕ್ಕೆ ಮೊದಲನೇ ಆದ್ಯತೆ ಕೊಡಬೇಕು? ಕೃಷಿ ಜಾಸ್ತಿ ಇದ್ರೆ ಕೃಷಿನ ಹೆಂಗ್ ಉಳಿಸ್ಕೋಬೇಕು ಮೊದಲನೇ ಆದ್ಯತೆ.
ಹ್ಮ್
ಎರಡನೇದು ಕೈಗಾರಿಕೆ ಬೆಳಿಬೇಕಾದ್ರೆ ಬರೀ ಬೆಂಗಳೂರು ಸುತ್ತಮುತ್ತ ಯಾಕೆ?
ಹಾ.
ಬೆಂಗಳೂರು ಒಂದೂವರೆ ಕೋಟಿ ಜನ ಇದ್ದಾರೆ ಇವಾಗ.
ಹೌದು.
ಇಲ್ಲಿ ನೀರಿನ ಕೊರತೆ ಇದೆ, ಮೂಲಭೂತ ಸೌಕರ್ಯ ಇದೆ.
ಹ್ಮ್
ಬೆಂಗಳೂರಲ್ಲಿ ಯಾವನಾದ್ರೂ ಕಡಿಮೆ ದುಡ್ಡು ತಗೊಂಡಂತವನು ಮನೆ ಒಂದ್ ಸಣ್ಣ ಮನೆ ಮಾಡ್ಕೊಳಕ್ಕಾಗಲ್ಲ, ಆ ಪರಿಸ್ಥಿತಿ ಇದೆ.
ಹ್ಮ್
ಜೀವನ ವೆಚ್ಚ ಜಾಸ್ತಿ ಆಗ್ತಾ ಇದೆ.
ಹ್ಮ್
ಎಲ್ಲಕ್ಕಿಂತ ಹಸಿರು ಕರಣ ಕಡಿಮೆ ಆಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಇಲ್ಲಿ ನೋಡಿದ್ರೆ ಮೂವತ್ತಾರು ಪರ್ಸೆಂಟ್ ಇದ್ದಂತ ಹಸಿರು ಕರಣ ಈಗ ಮೂರ್ ಪರ್ಸೆಂಟ್ ರೆಡ್ಯೂಸ್ ಆಗಿದೆ.
ಹ್ಮ್ ಓಹೋ.
ಅಂತರ್ಜಲ ಕುಗ್ಗೋಗ್ಬಿಟ್ಟಿದೆ ಇಲ್ಲಿ.
ಹ್ಮ್
ಈಗ ನೀರ್ ಕುಡಿಯೋ ನೀ ಬೆಂಗಳೂರು ನೀರು ಕುಡಿಯನ್ನು ಸರ್ಬೇಕು ಅಂದ್ರೆ ಕೆ ಆರ್ ಎಸ್, ಕಬಿನಿ ಮತ್ತಿನ್ ಕಡೆ ನಾವು ಆಶ್ರಯಿಸಬೇಕಾದ ಪರಿಸ್ಥಿತಿ ಇದೆ.
ಹ್ಮ್
ಬೆಂಗಳೂರು ಈ ತರ ವಕ್ರವಾಗಿ ಬೆಳೆಸ್ಬಿಟ್ರೆ ಇಲ್ಲಿ ಉಸಿರು ಕಟ್ಟು ವಾತಾವರಣ ಆಗುತ್ತೆ. ಬೆಂಗಳೂರಲ್ಲಿ ಸ್ಲಮ್ ಆಗ್ತವೆ. ಬಾಂಬೆ ಬಿಟ್ರೆ ಎರಡನೇದು ಬೆಂಗಳೂರು ಆಗ್ಬಿಡುತ್ತೆ.
ಹಾ.
ಬೆಂಗಳೂರಿಂದ ಹೊರಗಡೆ ಹೋಗಕ್ಕೆ ವಲಸೆ ಹೋಗ್ಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ.
ಹ್ಮ್
ಅದರಿಂದ ಬೆಂಗಳೂರು ನಗರವನ್ನು ಉಳಿಸ್ಕೊಂಡು ಬೇರೆ ಬೇರೆ ಈ ತರದ ಒಂದು ಹತ್ತು ಝೋನ್ ಮಾಡಿ ಅಲ್ಲಲ್ಲಿ ಯಾವ ಭಾಗದಲ್ಲಿ ಸೂಟಬಲ್, ಪರಿಸರಕ್ಕೆ ಹಾನಿ ಆಗದೆ ಇಂಡಸ್ಟ್ರಿ ಮಾಡಕ್ ನಮ್ದೇನು ವಿರೋಧ ಇಲ್ಲ.
ಹ್ಮ್ ಹ್ಮ್
ಆದ್ರೆ ಇವ್ರು ಯಾರು ಕೂಡ ಸುತ್ತಮುತ್ತ ಬೆಂಗಳೂರು ಬಿಟ್ಟು ಹೋಗಲ್ಲ.
ಹ್ಮ್
ಇದು ಬೆಂಗಳೂರಿನ ಪಕ್ಕದಲ್ಲಿ ಭೂಮಿ ಇರೋದು ಫಲವತ್ತಾದ ಭೂಮಿ.
ಹ್ಮ್
ಹೇಳಿ ಕೇಳಿ ದೇವನಹಳ್ಳಿ ವಿಮಾನ ನಿಲ್ದಾಣ ಇದೆ, ಅದಕ್ಕೆ ಆರ್ ಸಾವಿರ ಎಕರೆ ಹಿಂದೆ ತಗೊಂಡ್ಬಿಟ್ಟಿದ್ದಾರೆ ಸರ್.
ಹ್ಮ್
ಅದರಲ್ಲಿ ಇನ್ನೂ ಕೂಡ ಫಾರ್ಟಿ ಪರ್ಸೆಂಟ್ ಹಂಗೆ ಬಿದ್ದಿದೆ, ಉಪಯೋಗ ಇಲ್ಲ.
ಓಕೆ.
ಅದನ್ನೇ ಕೊಡ್ಬೋದಲ್ವಾ?
ಹೌದು ಹೌದು.
ನೀವೆಲ್ಲ ನೋಡಿದ್ರೆ ಎಲ್ಲ ದ್ರಾಕ್ಷಿ ಬೆಳೆಯೋ, ತರಕಾರಿ ಬೆಳೆಯೋ. ನಾನು ನಿನ್ನೆನೂ ಹೋಗಿದ್ದೆ, ಒಂದ್ ಹತ್ತಾರು ಸರಿ ಆ ಕಡೆ ಹೋಗಿದ್ದೀನಿ.
ಹ್ಮ್ ಹ್ಮ್
ಇದ್ರ ಮೇಲೆ ಬಹಳ ರಿಯಲ್ ಎಸ್ಟೇಟ್ ಬಂಡವಾಳ ಸೈಡ್ ಕಂಡಿದೆ ಎಂಬ ಹೇಳಿ ಬಿಜೆಪಿ ಸರ್ಕಾರಕ್ಕೆ ನೋಟಿಫಿಕೇಶನ್ ಹೊರಡಿಸಿದಾಗ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಂತ ವಿರೋಧ ಸಿದ್ದರಾಮಯ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳು ವಿರೋಧ ಪಕ್ಷ ನಾಯಕರಾಗಿದ್ರು.
ಹ್ಮ್ ಹ್ಮ್
ಅವರು ಕೂಡ ಇದನ್ನ ನಾವು ಹಿಂಗ್ ಬಲಾತ್ಕಾರ ಭೂಸ್ವಾಧೀನಕ್ಕೆ ನಾವು ತಗೊಳಲ್ಲ, ನಮ್ ಸರ್ಕಾರ ಬಂದು ತಡೆ ಇಡ್ತೀವಿ ಅಂತ ಹೇಳಿದ್ರು.
<laughs>
ಈಗ ಅವ್ರು ಬಂದು ಪ್ರಕಾಶ್ ಹೇಳ್ತಾ ಇದ್ರು ಮೊನ್ನೆ ಮಾತಲ್ಲಿ, ಬಿಜೆಪಿ ಒಂದ್ ಸಣ್ಣ ಗಾಯ ಮಾಡಿತ್ತು, ಗಾಯ ಆರ್ಸಿ ನೀವು ದೊಡ್ಡ ಗಾಯ ಮಾಡ್ಬಿಟ್ಟಿದ್ರಿ ಈಗ ಅಂತಂದ್ರು.
ಹಾ ಹ್ಮ್ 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 ಹ್ಮ್
ಸೆಂಟೆನ್ಸ್ ಅಂತಲ್ವಾ? ಅದರಿಂದ ಈಗ ಏನಾಗಿದೆ, ಇಲ್ಲಿ ಬಹಳಷ್ಟು ಇಲ್ಲಿ ಕಾರ್ಪೊರೇಟ್ ಮತ್ತು ರಾಜಕೀಯ ಲಾಬಿ ಇದೆ.
ಹ್ಮ್
ರದ್ದು ಮಾಡಕ್ಕೆ ಯಾವುದೇ ರೀತಿ ಕಾನೂನು ತೊಂದರೆಗಳು ಇಲ್ಲ, ಕಾನೂನು ಅಡೆತಡೆಗಳಿವೆ ಅಂತ ಮುಖ್ಯಮಂತ್ರಿಗಳು ಸಮಯ ಕೇಳಿದ್ರು, ಕೊಟ್ಟಿದ್ವಿ ನಾವು ಪರಿಸ್ಕೊಳ್ಳಿ ಏನೇನಿದೆ ಬಗೆಹರಿಸ್ಕೊಳ್ಳಿ ಅಂತ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಇದು ಇವತ್ತು ಚಳುವಳಿ ಬರೀ ಹದಿಮೂರು ಹಳ್ಳಿ ಅವ್ರು ಮಾಡಿದ್ರೆ ಆ ಚಳುವಳಿ ಆಗಿ ಉಳಿದಿಲ್ಲ.
ಹ್ಮ್
ಕರ್ನಾಟಕದ ಪ್ರತಿಯೊಂದು ಹಳ್ಳಿಯ ಹೋರಾಟ ಆಗಿದೆ, ರೈತರ ಹೋರಾಟ ಆಗಿದೆ, ದುಡಿಯೋ ಜನರ ಹೋರಾಟ ಆಗಿದೆ.
ಹ್ಮ್
ಒಟ್ಟು ಕರ್ನಾಟಕದ ಸಮಗ್ರ ಜನ, ಎಲ್ಲ ಜನವರೆಗೂ ಕೂಡ ಈ ಚಳವಳಿಗೆ ಬೆಂಬಲ ಕೊಟ್ಟಿದ್ರೆ ಒಂದು ಮಾಸ್ ಚಳವಳಿಯಾಗಿ ರೂಪುಗೊಂಡಿದೆ.
Yes sir.
ನಮ್ಮ ರಾಜ್ಯ ಒಂದೇ ರಾಜ್ಯ ಬಿಟ್ಟು ಹದಿಮೂರು ಹಳ್ಳಿಯಿಂದ ಇಡೀ ಎಲ್ಲ ಹಳ್ಳಿ ತಪ್ಪಿದೆ, ರಾಜ್ಯದ ಗಡಿ ಬಿಟ್ಟು ಇವತ್ತು ದೆಹಲಿ ಮಟ್ಟಕ್ಕೂ ಹೋಗಿದೆ ಇದು.
ಹ್ಮ್
ಇವತ್ತು ಕೂಡ ದಲೈವಾಲ ಪಂಜಾಬ್ ಮುಖಂಡರು ಅರವ ನೂರ್ ಮೂವತ್ತು ದಿನ ಉಪವಾಸ ಮಾಡಿ ಅವರು ಕೂಡ ಇವತ್ತು ಬಂದು ಭೇಟಿ ಮಾಡಿದ್ರು ದೇವನಹಳ್ಳಿಗೆ.
ಹ್ಮ್ ಹಾ ಹಾ ಹಾ
ಈಗ ನಾಲ್ಕು ಗಂಟೆಗೆ ಭೇಟಿ ಆಗ್ತಾ ಇದ್ದಾರೆ, ನಮ್ಮವ್ರು ಕೆಲವರು ಹೋಗ್ತಾ ಇದ್ದಾರೆ ಅಲ್ಲಿ.
ಹಾ
ಇದು ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೂ ಹೋಗಿದೆ.
ಹಾ
ನಮ್ಗೆ ದೇವನಹಳ್ಳಿ ಒಂದು ಸಿಂಬಾಲಿಕ್ ಅಷ್ಟೇ.
ಹ್ಮ್
ಈಗ ರೈತ ಹಿಂಗೆ ಬಿಟ್ರೆ ಕೃಷಿ ಭೂಮಿನ ಲಪ್ಟಾಯಿಸ್ಕೊಬಿಡ್ತಾರೆ.
ಅಲ್ಲಲ್ಲ, ನೀವು ಮಾತಾಡಿ, ನನ್ನ ಹತ್ರ ಸಾಕಷ್ಟು ಪ್ರಶ್ನೆಗಳಿವೆ, ಮಾತಾಡಿ.
ಹದಿನೈದು
ಹಾ ಹಾ ಹಾ
ದೇವನಹಳ್ಳಿಯನ್ನ ಗೆದ್ರೆ ಇಡೀ ಕರ್ನಾಟಕದಲ್ಲಿ ಹಿಂಗ್ ಆಗ್ಬಾರ್ದಂಗ್ ನೋಡ್ಕೊಳ್ಳೋ ಜವಾಬ್ದಾರಿ ಚಳುವಳಿಗಳ ಮೇಲೆ ಇದೆ.
ಹ್ಮ್
ಇದು ತಾರ್ಕಿಕ ಅಂತ್ಯ ತಗೊಂಡೋಗ್ತೀವಿ, ಗೆದ್ದೆ ಗೆಲ್ತೀವಿ.
ಹಾ ಇಲ್ಲಿ ಸರ್ ಬಹಳ ಪ್ರಶ್ನೆ ಏನು ಅಂತಂದ್ರೆ, ತಾವು ನಿನ್ನೆ ನಾವು ಹೇಳಿದ್ರಿ, ನಾನು ಕೆಲವು ಮಾಧ್ಯಮಗಳ ವರದಿ ನೋಡ್ಬೇಕಾದ್ರೆ ತಾವು ಹೇಳಿದ್ರಿ, ಅಂದ್ರೆ ಏನು ಸಿದ್ದರಾಮಯ್ಯನವರು ಮಾತು ಕೊಟ್ಟಿದ್ರು, ನಾವು ಬಂದ ತಕ್ಷಣ ಇದನ್ನ ಸರಿ ಮಾಡ್ತೀವಿ ಅಂತ ಹೇಳಿ.
ಹಾ
ಎರಡೂವರೆ ವರ್ಷ ಕಳೆದ್ರು ಅವ್ರಿಗೆ ಟೈಮ್ ಸಿಗ್ತಾ ಇಲ್ಲ. ಇನ್ನೂ ಹತ್ತು ದಿನ ಆದ್ರು ಎರಡೂವರೆ ವರ್ಷ ಕಳೀತು, ಆದ್ರೂ ಅವ್ರು ಇನ್ನೂ ಅದನ್ನೇ ಹೇಳ್ತಾ ಇದ್ದಾರೆ. ಜನ ಹೇಳ್ತಾ ಇದ್ದಾರೆ ನರೇಂದ್ರ ಮೋದಿ ಅಣ್ಣ ಸಿದ್ದರಾಮಣ್ಣ ಅಂತೇಳಿ ಹೇಳ್ತಾ ಇದ್ದಾರೆ. ತಾವು ಅದನ್ನು ತಾವು ಅದೇ ಧ್ವನಿಯಲ್ಲಿ ಮಾತನಾಡಿದ್ದೀರಾ.
ಖಂಡಿತ ಅದೇ ದನಿಲ್ ಈಗ ಕಾರ್ಪೊರೇಟ್ ಹಿತಾಸಕ್ತಿ ಇದೆಯಲ್ಲ, ಯಾವ ಪಕ್ಷಗಳನ್ನು ಬಿಟ್ಟಿಲ್ಲ, ಯಾವ ವ್ಯಕ್ತಿಗಳನ್ನು ಬಿಟ್ಟಿಲ್ಲ ಆಡಳಿತ ಮಾಡೋರ್ನ.
ಹಾ ಹಾ ಹಾ
ಕಾರ್ಪೊರೇಟ್ ಹಿತಾಸಕ್ತಿಗೆ ಮಣಿದಿರ್ತವೆ ಎಲ್ಲ ರಾಜಕೀಯ ಪಕ್ಷಗಳು.
ಹಾ
ಅವರು ಬರ್ಕೊಟ್ಟವೇ ಈ ವಿಧಾನಸೌಧದಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಕಾನೂನು ಆಗ್ತವೆ.
ಹಾ
ನಮ್ ಶಾಸಕರದು ಸಂಸದರು ಕಾನೂನು ಆಗಲ್ಲ.
ಹಾ
ಅವ್ರು ಬರ್ಕೊಟ್ಟದಕ್ಕೆ ನಮ್ ಶಾಸಕರು ಸಂಸದರು ಕೈ ಎತ್ತಬೇಕು. ಆ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದ್ದಾವೆ.
ಹಾ ಹಾ
ಒಂದು ಕಾನೂನನ್ನ ಅವ್ರ ವಿರುದ್ಧ ಬಂದ್ರೆ ಇಮ್ಮಿಡಿಯೇಟ್ ಒಂದ್ ಗಂಟೆಲೆ ಬದಲಾಯಿಸೋ ಶಕ್ತಿ ಇದೆ. ಕನ್ನಡದ ಬಗ್ಗೆ ನೋಡಿ, ಕಾರ್ಖಾನೆ corporate car company I T B T ಕನ್ನಡದಲ್ಲಿ ಬೋರ್ಡ್ ಹಾಕ್ಬೇಕು ಬಂದಾಗ ಒಂದೇ ಗಂಟೆಯಲ್ಲಿ ಬದಲಾಯಿಸ್ಬಿಟ್ರಲ್ಲ, ಆ ಶಕ್ತಿ ಅವ್ರಿಗಿದೆ, ಎದುರಿಸ್ಬಿಡ್ತಾರೆ ಸರ್ಕಾರಗಳನ್ನ.
ಹಾ ಹಾ ಹೌದು. ಅಂದ್ರೆ ರೈತರಿಗೆ ಆ ಶಕ್ತಿ ಇಲ್ಲ ಅಂತಲಾ?
ಇಲ್ಲ, ಅವರು ಈ ಸರ್ಕಾರಗಳು ಎದುರಾಗ ಈಗ ಅದಕ್ಕೆ ನಾನು ಮುಂದುವರೆದು ಹೇಳ್ತಾ ಇದ್ದೀನಿ, ಕಾರ್ಪೊರೇಟ್ ಶಕ್ತಿ ವರ್ಸಸ್ ಜನ ಚಳವಳಿಗಳು ಈಗಾಗಿರೋದು.
ಹಾ ಹಾ ಹ್ಮ್ ಹ್ಮ್
ಜನರು, ಜನಶಕ್ತಿ ಅಂದ್ರೆ ಜನರು ಈಗ ರೂಪುಗೊಂಡಿದೆ. ಕಾರ್ಪೊರೇಟ್ ನೀತಿಗಳ ವಿರುದ್ಧ ಹೋರಾಟ ಮಾಡ್ತಿದೀವಿ.
ಹ್ಮ್
ಕಾರ್ಪೊರೇಟ್ ನೀತಿಗಳ ವಿರುದ್ಧ ಮಾಡುವಾಗ ಈ ಕಾರ್ಪೊರೇಟ್ ನ ಗುಲಾಮರಾಗಿ ಅಥವಾ ಹೇಳ್ದಂಗೆ ಕೇಳ್ಕೊಂಡಿರೋ ರಾಜಕಾರಣಿಗಳನ್ನ ವಿರೋಧ ಮಾಡೋಂತಾನೆ ನಾವು ಅಲ್ವಾ?
ಹೌದು ಹೌದು.
ಕಾರ್ಪೊರೇಟ್ ನೀತಿ ಎಲ್ಲಾರನ್ನೂ ಒಳಗೊಂಡಿರುತ್ತೆ ಅದು.
ಯಾಕೆಂದ್ರೆ ನಾವು ಆರಿಸೋದು ಕಾರ್ಪೊರೇಟ್ ವ್ಯಕ್ತಿಗಳನ್ನೆಲ್ಲ, ರಾಜಕಾರಣಿಗಳನ್ನ ನಾವು ಆರಿಸೋದು ನಾವು ಚುನಾವಣೆಯ ಮೂಲಕ.
ಇವರು ಇವರು ಕಾರ್ಪೊರೇಟ್ ವ್ಯಕ್ತಿಗೆ ಕೂಸ್ಕೊಳಗ್ಬಿಟ್ಟಿದ್ದಾರೆ ಇವರು.
ಹಾ ಹಾ
ಇವ್ರು ಯಾರು ಕೂಡ ಜನಪ್ರತಿನಿಧಿಗಳಿಲ್ಲ, ಕಾರ್ಪೊರೇಟ್ ವ್ಯಕ್ತಿಗಳ ದತ್ತುಪುತ್ರರಾಗ್ಬಿಟ್ಟಿದ್ದಾರೆ ಇವರು, ದತ್ತುಪುತ್ರರಾಗ್ಬಿಟ್ಟಿದ್ದಾರೆ.
ಹ್ಮ್ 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 ಹ್ಮ್
ದತ್ತುಪುತ್ರರಾಗ್ಬಿಟ್ಟು ಅವ್ರ ಜೊತೆ ಸೇರ್ಕೊಂಡು ಈ ವ್ಯವಸ್ಥೆಯಲ್ಲಿ ದುಡಿಯೋರ್ಗು ರೈತರನ್ನ ಬದುಕನ್ನ ಕೆತ್ಕೊತಾ ಇದ್ದಾರೆ.
ಹ್ಮ್
ಅದಕ್ಕೆ ಇವತ್ತು ರೈತ ನೋಡಿ, ರೈತ ಭೂಮಿಗೆ ರೈತರ ಕಣ್ಣ ಕೈ ಬಂದಂತ ಯಾವ ಸರ್ಕಾರಗಳು ಉಳಿದಿಲ್ಲ ಬಹಳ ದಿನ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಈಗ ಮತ್ತೆ ಈ ಅದು ಸಿದ್ದರಾಮಯ್ಯನವರ ಮೇಲೆ ಬಹಳ ನಿರೀಕ್ಷೆ ಇಟ್ಕೊಂಡಿದಂತದ್ದು ಈ ರಾಜ್ಯ ಜನ ಚಳವಳಿಗಳು ಬಹಳ ನಿರೀಕ್ಷೆ ಇಟ್ಕೊಂಡಿದ್ರು.
ಹ್ಮ್ ಹ್ಮ್
ಸಿದ್ದರಾಮಯ್ಯನವರ ಕಾಲದಲ್ಲಿ ಆಗ್ಬಾರ್ದು, ಇದು ನಾವು ಈ ಬಿಡ್ಲೇಬೇಕು. ಅದಕ್ಕೆ ಹೇಳಿದ್ವಿ ಸಿದ್ದರಾಮಯ್ಯವ್ರು ಮೊನ್ನೆ ಮಾತಾಡುವಾಗ ನಾವು ಹೇಳಿದ್ವಿ, ನಾವು ವಿರೋಧಿಗಳೆಲ್ಲ ಲ್ಯಾಂಡ್ ಯೂಸ್ ಪಾಲಿಸಿ ಮಾಡಿ ಕರ್ನಾಟಕದಲ್ಲಿ ಅಭಿವೃದ್ಧಿ ಹೆಂಗ್ ಚಕ್ರ ನಡೀಬೇಕು, ಆದ್ರೆ ಕೈಗಾರಿಕೆಗಳ ನೀತಿ ಹೆಂಗಿರ್ಬೇಕು, ಕೃಷಿ ನೀತಿ ಹೆಂಗಿರ್ಬೇಕು, ಸಿವಿಲ್ ಸೊಸೈಟಿ ತಮ್ಮದೇ ಆದ ಐಡಿಯಾ ವಿತ್ ಎಕ್ಸ್ಪರ್ಟ್ ಇಟ್ಕೊಂಡು ಚರ್ಚೆ ಮಾಡಿರ್ತೀವಿ.
ಹ್ಮ್ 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 ಹ್ಮ್
ನೀವು ಬರೀ ಸರ್ಕಾರ ಆರ್ಸ್ ಕಳಿಸಿ ಏಕಮುಖ ಮಾಡೋದಲ್ಲ, ಜನರ ಪಾಲ್ಗೊಳ್ಳುವಿಕೆಯಲ್ಲಿ ಅಭಿವೃದ್ಧಿಯನ್ನ ನೀವು ರೂಪಿಸಿ ಅಂತ ಕೂಡ ಹೇಳಿದೀವಿ ನಾವು.
ಹ್ಮ್ ಎಸ್ ಸರ್. ಇಲ್ಲಿ ಹಿಂದೆ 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 ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನನಗೆ ಈಗಾಗಲೇ ಇನ್ನೂ ಕೆಲವರು ರೈತ ಮುಖಂಡರು ಹೇಳ್ತಾ ಇದ್ರು, ಭೂ ಅಧಿಗ್ರಹಣ ಕಾಯ್ದೆಯನ್ನ ವಿರೋಧಿಸಿ ಚಳುವಳಿ ಮಾಡಿದವರು ರಾಹುಲ್ ಗಾಂಧಿ ಮತ್ತು ಅವರು ರಾಜಸ್ಥಾನಕ್ಕೆ ಆತರ ಕಾನೂನು ಮಾಡಬಾರದು ಅಂತ ಹೇಳಿ ಪತ್ರ ಬರೆದ್ರು. ಅದೇ ಪತ್ರನ ಇಲ್ಲಿ ಕುಮಾರಸ್ವಾಮಿ ಅವರು ತಂದುಕೊಟ್ರೆ, ಸಿದ್ದರಾಮಯ್ಯ ತಂದುಕೊಟ್ರೆ ಆ ಯಾವ ಪತ್ರಕ್ಕೆ ಯಾವ್ದು ಕಿಮ್ಮತ್ತಿಲ್ಲ ಅನ್ನೋದನ್ನ ರೈತ ಮುಖಂಡ ನನಗೆ ಹೇಳಿದ್ರು. ಹೌದಾ? ತಾವು ಗಮನ ತಮ್ಮ ಗಮನಿಸಿ.
ಖಂಡಿತ ಖಂಡಿತ. ಎರಡ್ ಸಾವಿರದ ಹದಿಮೂರರ ಭೂ ಸ್ವಾಧೀನ ಹೊಸ ಆಕ್ಟ್ ಅನ್ನ ಯು ಪಿ ಎ ಸರ್ಕಾರ ಅಧಿಕಾರದಿಂದ ಹೋಗ ಸುಮಾರು ಒಂದ್ ಸ್ವಲ್ಪ ದಿನಕ್ಕೆ ಮುಂಚೆ ತಂದು ಕೊಟ್ಟೋಯ್ತು.
ಹಾ ಹಾ ಹಾ
ಸಂಪೂರ್ಣವಾಗಿ ಅದು ರೈತ ಪರವಾಗಿದೆ ಅಂತ ಇರೋದ್ರಲ್ಲಿ ಪರವಾಗಿಲ್ಲ.
ಹ್ಮ್
ಅದ್ರಲ್ಲಿ ಎಂಬತ್ ಭಾಗ ಒಪಿನಿಯನ್ ಬೇಕು, ಆಮೇಲೆ ಸೋಷಿಯಲ್ ಇಂಪ್ಯಾಕ್ಟ್ ಸ್ಟಡಿ ಆಗ್ಬೇಕು, ಸಾಮಾಜಿಕ ಪರಿಣಾಮಗಳಾಯ್ತು ಅಂತ, ಎನ್ವೈರನ್ಮೆಂಟಲ್ ಸ್ಟಡಿ ಆಗ್ಬೇಕು.
ಹ್ಮ್ ಹಾ ಹಾ
ಆಮೇಲೆ ಅದರಲ್ಲಿ ಫಲವತ್ತಾದ ಭೂಮಿಯನ್ನ ಸ್ವಾಧೀನ ಮಾಡ್ಕೊಳಂಗಿಲ್ಲ, ನೀರಾವರಿ ಭೂಮಿ, ತೋಟಗಾರಿಕೆ ಯಾವುದೋ ಸ್ವಾಧೀನ ಮಾಡ್ಕೊಳ್ಳ, ಆ ತರ ಕೃಷಿಗೆ ಉಳಿಸ್ಕೋಬೇಕು ಅನ್ನೋ ಆದ್ಯತೆ ಇದೆ.
ಹಾ ಹಾ
ಇವ್ರು ಏನ್ ಮಾಡಿದ್ರು ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಜಂಟಿ ಸರ್ಕಾರ, ಕುಮಾರಸ್ವಾಮಿ ಮತ್ತು ಜೆಡಿಎಸ್ ಮತ್ತು ಕಾಂಗ್ರೆಸ್ ಜಂಟಿ ಸರ್ಕಾರ ಇತ್ತಲ್ಲ ಸಮ್ಮಿಶ್ರ, ಆವಾಗ ಎರಡ್ ಸಾವಿರದ ಹದಿಮೂರರ ಸ್ಪಿರಿಟ್ ಗಿಂತ ನರೇಂದ್ರ ಮೋದಿ ಅವರು ಭೂ ಸ್ವಾಧೀನ ಕಾಯ್ದೆ ಸುಗ್ರೀವಾಜ್ಞೆ ತರ ಕೊಟ್ರಲ್ಲ, ಅದ್ರ ವಿರುದ್ಧ ಆ ನೀತಿಗಳನ್ನೇ ಅಳವಡಿಸ್ತಾರೆ ಅವರು.
ಹ್ಮ್ ಹಾ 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 ಹ್ಮ್ ಹ್ಮ್
ಇದು ಅಂದ್ರೆ ಭೂಮಿ ಈಗ ಈಗ ಇಲ್ಲಿ ಕೆ ಡಿ ಬಿ ಆಕ್ಟ್ ಅಕ್ವೈರ್ ಮಾಡ್ಕೊಂಡು ನಮ್ಮನ್ನ ಎರಡ್ ಸಾವಿರದ ಹದಿಮೂರ್ ಎರಡ್ ಸಾವಿರದ ಹದಿಮೂರು ಕಾಯ್ದೆ ಬರೀ ಬೆಲೆ ನಿಗದಿ ತಗೋತಾರೆ.
ಹ್ಮ್ ಹಾ
ಇನ್ನು ಪ್ರೊಸೀಡಿಂಗ್ಸ್ ಗೆ ಎರಡ್ ಸಾವಿರದ ಹದಿಮೂರ್ ಅಪ್ಲೈ ಮಾಡ್ತಿಲ್ಲ ಇವರು. K D B act K D B act ಒಂದು ಜನ ವಿರೋಧಿ, ರೈತ ವಿರೋಧಿ ಆಕ್ಟ್ ಅದು.
ಹಾ ಹಾ
ಆ ಆಕ್ಟ್ ರದ್ದು ಮಾಡ್ಬೇಕು ಅನ್ನೋದು ಕೂಡ ನಮ್ಮ ಹೋರಾಟ ಇದೆ.
ಎಸ್ ಅಲ್ಲ ಅಲ್ಲ ಈಗ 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 ನೀವು ಆಗ್ಲೇ ಮೋದಿಯವರನ್ನು ಪ್ರಸ್ತಾಪ ಮಾಡಿದಕ್ಕೆ ಹೇಳ್ತಾ ಇದ್ದೀನಿ.
ಇವರೆಲ್ಲರೂ ಸೇರಿ ಅದು
ಮೋದಿಯವರು ಅವ್ರ ರೈತ ವಿರೋಧಿ ಕಾಯ್ದೆಗಳನ್ನ ರದ್ದು ಮಾಡಿದ್ರು, ಮೂರು ಕಾಯ್ದೆಗಳನ್ನ ವಾಪಸ್ ತಗೊಂಡ್ರು, ರೈತರ ಕ್ಷಮಾಪಣೆ ಕೇಳಿದ್ರು. ಆದ್ರೆ ನಮ್ಮ ರೈತರ ನಾಯಕ, ರೈತ ಚಳವಳಿ ಬಂದಂತ ಮುಖ್ಯಮಂತ್ರಿಗಳು ಇನ್ನೂ ಅದನ್ನ ಉಳಿಸ್ಕೊಂಡಿದ್ದಾರೆ ಈ ರಾಜ್ಯದಲ್ಲಿ.
ಖಂಡಿತ ಭೂ ಸುಧಾರಣಾ ಕಾಯ್ದೆ ತಿದ್ದುಪಡಿ ಬಂದಾಗ ಅವರು ಕೂಡ ವಾಯ್ಸ್ ಮಾಡಿದ್ರು.
ಹಾ
ಆ ಆಮೇಲೆ ಸಾ ವಿರೋಧ ಪಕ್ಷ ನಾಯಕರಾಗಿ ಅದನ್ನ ಶಾಸನಸಭೆಯಲ್ಲೂ ಕೂಡ ವಿರೋಧ ಮಾಡಿದ್ರು.
ಹಾ
ಎಚ್ ಸಿ ಮಹದೇವಪ್ಪ ಒಂದ್ ನಾಲ್ಕೈದು ಮಂತ್ರಿಗಳು ಗಟ್ಟಿಯಾಗಿ ಅದನ್ನ ಪ್ರೆಸ್ ಮೀಟ್ ಎಲ್ಲ ಮಾಡಿದ್ರು, ಜನರ ಮುಂದೆ ಬಂದಿದ್ರು.
ಹ್ಮ್
ನಾವು ಚಳವಳಿ ಅದ್ರ ವಿರುದ್ಧ ಮಾಡ್ತಿದಾಗ ನಮ್ಮ ಜೊತೆ ಭಾಗವಹಿಸಿ ಬೀದಿಲಿ ಕೂತು ನಮ್ಮ ಸಪೋರ್ಟು ಮಾಡಿದ್ರು. ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಇಮಿಡಿಯೇಟ್ ತಗೊಳ್ತೀವಿ ಅಂತ ಹೇಳಿದ್ರು.
ಹ್ಮ್
ನಮಗ್ ಬರೆದು ಕೊಟ್ಟಿದ್ದಾರೆ ಪ್ರಮಾಣ ಪತ್ರ ತಗೊಳ್ತೀವಿ ಅಂತ.
ಹ್ಮ್
ಆದ್ರೆ ಅಧಿಕಾರಕ್ಕೆ ಬಂದು ಎರಡು ವರ್ಷ ತುಂಬೋಯ್ತು, ಮಾಡಿಲ್ಲ.
ಹ್ಮ್ ಹ್ಮ್
ಇವರೆಲ್ಲವೂ ಕೂಡ ಬಿಜೆಪಿ ಆದಿಗೂ ಇವರ ಆದಿಗೂ ಡಿಫರೆನ್ಸ್ ಇಲ್ಲ, ಆದಿ ಬಿಟ್ಟು ಈಚೆ ಬರ್ತೇನೆ ಇದು.
ಹ್ಮ್ ಹ್ಮ್
ಇದರಿಂದಲೇ ಸಂಯುಕ್ತ ಹೋರಾಟ ಕರ್ನಾಟಕ ಜನಾಗ್ರಹ ಜನ ಚಳವಳಿಗಳ ಜನಾಗ್ರಹ ಸಮಾವೇಶ ಅಂತ ಮಾಡಿದ್ದು ಅವ್ರು. ಅವರು ಸಾಧನಾ ಸಮಾವೇಶ ಮಾಡುವಾಗ ನೈತಿಕವಾದ ಪ್ರಶ್ನೆ ಮಾಡಿ ಮಾತಿ ತಪ್ಪಿದಿರಿ ಅಂತ ಹೇಳಿ ನಾವು ಗಾಂಧಿ ಬಂದು ದೊಡ್ಡ ಸಭೆ ಮಾಡಿದ್ದು.
ಹೌದು ಹ್ಮ್
ಈಗ ನಾವು ಈಗ ಭೂಸು ಈ ಭೂಸ್ವಾಧೀನ ವಿರುದ್ಧ ಹೋರಾಟ ಎತ್ತಿದ್ದೀವಿ.
ಹ್ಮ್
ಮುಂದಿನ ದಿನಗಳಲ್ಲಿ ಈ ಭೂ ಸುಧಾರಣಾ ಕಾಯ್ದೆ ತಿದ್ದುಪಡಿ ಮತ್ತು ಜನವಿರೋಧಿ ಕಾನೂನುಗಳಿವೆ, ರೈತ ವಿರೋಧಿ ಕಾನೂನುಗಳನ್ನ ರದ್ದು ಮಾಡಿ ರದ್ದು ಮಾಡಿ ಹೊಸ ಹೊಸ ನೀತಿ ಜನಸ್ನೇಹಿ ನೀತಿಯನ್ನು ರೂಪಿಸಬೇಕು ಅಂತ ಒತ್ತಾಯ ಮಾಡಿ ದೊಡ್ಡ ಹೋರಾಟವನ್ನು ಮುಗಿಸಿ ಮಾಡ್ತೀವಿ ನಾವು.
ಹ್ಮ್ ಹ್ಮ್
ಮತ್ತೆ ಯಾವುದೇ ಕಾರಣಕ್ಕೂ ನಾವು ಜೈಲ್ಗೆ ಹೋದ್ರು ಕೂಡ ಈ ಸ್ವಾಧೀನ ಬಿಟ್ಕೊಡಲ್ಲ ನಾವು.
ಎಸ್ ಎಸ್ ಇಲ್ಲಿ ಬಹಳ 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 ಸ್ಪಷ್ಟವಾಗಿದೆ.
ನಾವು
ಏನು ಅಂತಂದ್ರೆ, ಈಗ ಅರಸು ಅವರ ಕಾಲದಲ್ಲಿ, ಇಂದಿರಾ ಗಾಂಧಿ ಅವರ ಕಾಲದಲ್ಲಿ ಉಳುವನೆ ಭೂಮಿ ಒಡೆಯ ಅಂತ ಮಾಡಿದ್ರು. ಆದ್ರೆ ಈಗ ಉಳ್ಳವರು ಭೂಮಿ ಒಡೆಯರನ್ನಾಗಿ ಮಾಡಿ ಅದನ್ನ ವಿರುದ್ಧ, ಅಂದ್ರೆ ಅದನ್ನ ರಿವರ್ಸ್ ಮಾಡ್ತಾ ಇದ್ದಾರೆ. ಇದಕ್ಕೆ ಫುಲ್ ಸ್ಟಾಪ್ ಹಾಕಬೇಕಾಗಿದೆ. ಇಲ್ಲಾಂದ್ರೆ ರೈತರ ಹತ್ರ ಒಂದ್ ಎಕರೆ ಜಮೀನು ಕೂಡ ಇರೋದಿಲ್ಲ. ಮುಂದಕ್ಕೆ ಎಲ್ಲ ಕಾರ್ಪೊರೇಟ್ ಕುಳಗಳು ಬಂದು ಕುತ್ಕೋತಾರೆ, ನವ ಭೂ ಮಾಲೀಕರು ಬಂದು ಕುತ್ಕೋತಾರೆ. ಏನಂತೀರ ತಾವು ಇದಕ್ಕೆ?
ಇದು ದೇವರಾಜ ಅರಸು ಒಂದು ಭೂ ಸುಧಾರಣೆ ಕಾಯ್ದೆಗೆ ಒಳ್ಳೆ ತಿದ್ದುಪಡಿಯಾಗಿ ಉಳುವನೆ ಭೂಮಿ ಮಾಡಿ ಅದು ಸುಮಾರು ಜನಕ್ಕೆ ಭೂಮಿ ಸಿಕ್ತು, ಲಕ್ಷಾಂತರ ಜನಕ್ಕೆ.
ಹಾ ಹೌದು.
ಇವತ್ತು ದಲಿತರಿಗೂ ಕೂಡ ಭೂಮಿ ಸಿಕ್ಕಿದೆ.
ಹಾ
ದಲಿತರು ಭೂಮಿಯನ್ನ ಪರಮಾರ ಮಾಡಕ್ಕೆ ವಿತೌಟ್ ಸರ್ಕಾರ ಪರ್ಮಿಷನ್ ಅಧಿಕಾರನೇ ಇಲ್ಲ.
ಹಾ ಹಾಗೆ ರೈತರ ಭೂಮಿನೂ ಇತ್ತಲ್ಲ, ಅದೇ ಕಾನೂನು ಇತ್ತಲ್ಲ.
ಈ ಭಾಗದಲ್ಲಿ ಐನೂರ ಆರ್ನೂರು ಐನೂರ ಆರ್ನೂರು ಎಕರೆ ದಲಿತರ ಭೂಮಿನೇ ಇದೆ.
ಹಾ
ಒಂದ್ ಕಡೆ ದೇವರಾಜ ಅರಸು ಕಾಂಗ್ರೆಸ್ ಪಕ್ಷದವ್ರು ಅವ್ರು ಕೊಟ್ಟಂತ ಭೂಮಿನ ಈಗ ಈ ಕಾಂಗ್ರೆಸ್ ಸಿದ್ದರಾಮಯ್ಯನವ್ರ ನೇತೃತ್ವ ಕಾಂಗ್ರೆಸ್ ಪಕ್ಷ ಕಿತ್ಕೊತಾ ಇದೆ,
ಹಾ ಆಧುನಿಕ ಅರಸು ಅಂತಾರೆ ಅವರನ್ನ.
ಕಿತ್ಕೊತಾ ಇದ್ದಾರೆ. ಅದು ನಾವು ಹೇಳಿದೀವಿ, ದೇವರಾಜ ಅರಸು ಕೊಟ್ಟಿದ್ರು ಅವರ ಅವರ ನಿಮ್ಗೆ ದೇವರ ದೇವರಾಜ ಅರಸು ಅವರಿಗೆ ಜನಸಾಮಾನ್ಯರು ಮತ್ತೆ ನೊಂದವರ ಬೆಂಬಲ ಇತ್ತು.
ಹ್ಮ್
ನಿಮ್ಗೆ ಅದ್ರ ಜೊತೆಗೆ ಜನ ಚಳವಳಿಗಳು, ಬುದ್ಧಿಜೀವಿಗಳ ಒಂದು ನಿಮ್ ಬಗ್ಗೆ ಬೆಂಬಲ ಇತ್ತು. ಆ ಬೆಂಬಲವನ್ನು ಕಳ್ಕೊಳ್ತಾ ಇದ್ರಿ ನೀವು ಮಾಮೂಲಿ ಸಿದ್ದರಾಮಯ್ಯ ಆಗ್ತೀವಿ ಅಂತ ಹೋರಾಟಗಾರರು ಮೊನ್ನೆ ಮಾತಾಡಿದ್ರು ಮಾತಾಡಿದ್ರಲ್ಲಿ ಎಲ್ಲಿ ಅವ್ರ ಸಮ್ಮುಖದಲ್ಲಿ ಮಾತಾಡಿದ್ರು.
ಹ್ಮ್ ಎಸ್ ಹಾ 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 ಹಾ
ಇದು ಬಿಡಿ, ಭೂಮಿ ರೈತರ ಹತ್ರ ಉಳಿಸಬಾರ್ದು ಅನ್ನೋದೇ ಈ ನೀತಿಗಳು.
ಹಾ
ನಾವು ಉಳಿಸ್ಕೊಳ್ಳೋಕೆ ದೊಡ್ಡ ದಂಗೆ, ನಾವೇ ಹಿಂಸಾತ್ಮಕ ಹೋಗಿ ದೊಡ್ಡ ಹೋರಾಟ ಮಾಡ್ತೀವಿ.
ಹಾ
ಮತ್ತೊಂದು ಭೂಮಿ ಪರಿಯಕ್ಕೋಸ್ಕರ ಗೇಣಿದಾರ ಚಳವಳಿ ನಡೀತು. ಈಗ ಆತರ ಕೇಣಿ ಪಡೆದಂತ ರೈತರು ಇವತ್ತು ಭೂಮಿ ಉಳಿಸ್ಕೊಳ್ಳಕ್ಕೆ ಕಾರ್ಪೊರೇಟ್ ಶಕ್ತಿಗಳ ವಿರುದ್ಧ ಹೋರಾಟ ಮಾಡ್ಬೇಕಾಗಿದೆ.
ಹ್ಮ್
ಇದು ಒಂದ್ ದಿನ ಇವ್ರಿಗೆಲ್ಲರಿಗೂ ಮುಳ್ಳಾಗತ್ತೆ ಸರಿ ನಡ್ಕೊಳ್ತಾ ಇದ್ರೆ. ಇವ್ರ ಅಧಿಕಾರಕ್ಕೂ ಮುಳ್ಳಾಗತ್ತೆ, ಒಂದು ಪರ್ಯಾಯ ಹುಟ್ಟಕ್ಕೂ ಕೂಡ ಕಾರಣ ಆಗತ್ತೆ.
ಎಸ್ ಸರ್ ಎಸ್ ಹಾ ಕಾರ್ಪೊರೇಟ್ ಕುಲಗಳನ್ನ ಏನ್ ಬರಲ್ಲ ಅವ್ರು ನಿಮ್ಮ ಹತ್ರಕ್ಕೆ, ಇವು ಬರದೇ ಈ ರಾಜಕಾರಣಿಗಳ ಮುಂದಿಟ್ಕೊಂಡು
ಆ ಬರೋದು ಏಜೆಂಟು, ರಾಜಕಾರಣಿಗಳೇ ಅವ್ರ ಏಜೆಂಟ್ ಆಗ್ಬಿಟ್ಟಿದಾರಲ್ಲ ಅವ್ರ ಮುಖಾಂತರ ಅಧಿಕಾರ, ರಾಜಕಾರಣಿಗಳೇ ಅವ್ರ ಏಜೆಂಟ್ ಆಗಿದ್ರಿಂದ ಅವ್ರಿಗೆ ಅಧಿಕಾರ ಕೊಟ್ಟು ಕುಣಿಸಿದ್ದಾರೆ.
ಏಜೆಂಟ್ಗಳು. ಎಸ್, ಬಹಳ ಒಳ್ಳೆ ಪದ, ಒಳ್ಳೆ ಪದ. ಹಾ ಹಾ ಹಾ
ಆ ಅಧಿಕಾರನ ಯಾವ ಅಧಿಕಾರ ಅವ್ರ ಕಾರ ಮುಖಾಂತರ ಅವ್ರ ಕೆಲಸ ಮಾಡಿ ಕಾರ್ಪೊರೇಟ್ ಆಡಳಿತ ಮಾಡ್ಬೇಕಾದ ಅವಶ್ಯಕತೆ ಇಲ್ಲ.
ಹಾ
ಅವ್ರ ಬಂಡವಾಳ ಹಾಕೊಂಡು ಈ ಆಡಳಿತಗಾರರೇ ಅವ್ರ ಮನೆ ಬಾಗಿಲು ಹೋಗ್ಬೇಕಾದ್ರೆ ಅವ್ರೇ ಆಡಳಿತ ಮಾಡ್ಬೇಕು.
ಹ್ಮ್ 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 ಹ್ಮ್
ಆಡಳಿತ ಮಾಡೋರು ಮನೆಗೆ ಹೋಗ್ಬೇಕು, ಮತ್ತೆ ಅವ್ರು ಹೇಳದ್ದೇ ಆಡಳಿತ ಆಗಿರುವಾಗ ಅವ್ರೇ ನೇರವಾಗಿ ಆಡಳಿತ ಮಾಡ್ಬೇಕು.
ಹಾ ಹಾ ಅಲ್ಲ, ಈ ನಿಮ್ಮ ಕೃಷಿ ಸಚಿವರು ನಿಮ್ ಜಿಲ್ಲೆಯವರೇ, ಆದ್ರೆ ಅವ್ರು ಎಲ್ಲೂ ಎಲ್ಲೂ ಒಂದು ಮಾತಾಡಲ್ಲ, ಎಲ್ಲೂ ಕಾಣಿಸಲ್ಲ, ಆ ಯಾವುದು ಕಾಣಿಸ್ತಾ ಇಲ್ಲ. ಎಲ್ಲಿ ಎಲ್ಲಿ ಸರ್?
ಇದು ಒಟ್ಟು ವ್ಯವಸ್ಥೆಯಲ್ಲಿ ಅವರು ಇವರು ಅಂತಲ್ಲ, ಎಲ್ಲವೂ ಕಾರ್ಪೊರೇಟ್ ಪದ್ಧತಿಯಲ್ಲಿ ಅವ್ರ ಪರ ಇದ್ದಾರೆ.
ಹಾ ಎಸ್
ಅದರಿಂದ ಹೊಸದನ್ನ ನಾವು ಬರೇ ಹೊಸದನ್ನ ಮತ್ತು ದಿಟ್ಟ ನಿಲುವನ್ನ ಯಾರು ನಿರೀಕ್ಷೆ ಮಾಡಕ್ಕಾಗಲ್ಲ.
ಹಾ
ಆದ್ರೆ ಜನರೇ ಬೀದಿ ಬೀದಿಯಲ್ಲಿ ಪ್ರಶ್ನೆ ಮಾಡೋ ಮುಖಾಂತರ ನಾವು ನಮ್ಮ ರಕ್ಷಣೆ ನಾವು ಮಾಡ್ಕೋಬೇಕಾಗಿದೆ.
ಹ್ಮ್ ಎಸ್ ಅಂದ್ರೆ ಈಗ ಮತ್ತೊಂದು ರೈತ ಹೋರಾಟ, ಮತ್ತೊಂದು ಭೂದಾನ ಚಳವಳಿ ಆರಂಭ ಆಗ್ಬೇಕೀಗ.
ಕರ್ನಾಟಕದಲ್ಲಿ ಭುಗಿಲೆದ್ದಿದೆ. ಈಗ ಮೊನ್ನೆ ನಡೀತಲ್ಲ ದೇವನಹಳ್ಳಿ ಇಶ್ಯೂ ಆದ್ಮೇಲೆ ಈ ತರ ಚಳವಳಿ ಕರ್ನಾಟಕದಲ್ಲಿ ರೂಪುಗೊಳ್ತಿರೋದು ಅಪರೂಪ, ಬಹಳ ವರ್ಷ ಆಗಿದೆ.
ಹಾ ಹಾ ಹ್ಮ್
ಆದ್ರೆ ರೈತರ ವಿಷಯದಲ್ಲಿ ಇಡೀ ಎಲ್ಲಾ ಜನವರೆಗೂ ಕೂಡ ಒಂದಾಗಿರುವಂತ ಒಂದು ಐತಿಹಾಸಿಕವಾಗಿ ದಾಖಲಾಗುವಂತ ಚಳವಳಿ ಇದು ರಾಷ್ಟ್ರ ಮಟ್ಟಕ್ಕೂ ತಲುಪಿದೆ.
ಹ್ಮ್ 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 ಹ್ಮ್
ರಾಹುಲ್ ಗಾಂಧಿಗೂ ನಾವು ಪತ್ರ ಬರ್ದಿದ್ದೀವಿ, ಕಾಂಗ್ರೆಸ್ ಹೈಕಮಾಂಡ್ಗೂ ಪತ್ರ ಬರ್ದಿದ್ದೀವಿ, ಪ್ರಶ್ನೆ ಮಾಡಿದ್ವಿ ಅವ್ರನ್ನ, ನೈತಿಕತೆನ ಪ್ರಶ್ನೆ ಮಾಡಿದ್ವಿ.
ಹಾ ಹಾ
ಪ್ರಕಾಶ್ ರಾಜ್ ಅಲ್ಲಿ ಹೋಗಿ ಒತ್ತಾಯ ಮಾಡಿದ್ದಾರೆ.
ಹಾ ಹಾ
ಹ್ಮ್ ನೋಡೋಣ ಇನ್ ಮುಂದಿನ ದಿನಗಳಲ್ಲಿ ಅದು ಕೇಂದ್ರದ ಈ ಕಾಂಗ್ರೆಸ್ನ ಕಾಂಗ್ರೆಸ್ನ ಹೈಕಮಾಂಡ್ ನೀತಿ ಅಲ್ಲೊಂದು ಹೇಳ್ತಾರೆ, ನಿಮ್ ಸರ್ಕಾರ ಮಾಡೋದೊಂದು ನೀತಿ ಅಂತ ಅವ್ರನ್ನ ನೈತಿಕವಾಗಿ ಪ್ರಶ್ನೆ ಮಾಡುವಂತದ್ದು ಕೂಡ ಆಗುತ್ತೆ.
Yes sir, yes sir. So ನಿಮ್ಮ ಹೋರಾಟಕ್ಕೆ ನಮ್ ನಾವು ನಿಮ್ಗೆ ಸದಾ ಸಿದ್ಧ ಇರ್ತೀವಿ ಸರ್. ನಿಮ್ಮ ಎಲ್ಲೇ ಕರೆದು ನಾವು ಬರ್ತೀವಿ, ನಿಮ್ಮ ಹೋರಾಟವನ್ನು ಬೆಂಬಲಿಸ್ತೀವಿ. ಜೊತೆಯಲ್ಲಿ ಮಾತನಾಡಿ ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.